ಆದರೆ ಸ್ವಲ್ಪ ಹಿಂದೆ ಬ್ಯಾಕ್ ಬೋನ್ಗೆ ಒಂದು ಎರಡು ಮೂರು ಮೈನ್ಯೂಟ್ ಫ್ರಾಕ್ಚರ್ ಆಗಿದೆ.
ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತ, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಸಹೋದರ ಚನ್ನರಾಜ್ ಹಟ್ಟಿಹೊಳಿ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಬಳಿ ಘಟನೆ. ಇಂದು ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ನಡೆದ ಘಟನೆ. ನಾಯಿ ಅಡ್ಡ ಬಂದಿದ್ದನ್ನ ತಪ್ಪಿಸಲು ಹೋಗಿ ರಸ್ತೆ ಪಕ್ಕದ ಮರಕ್ಕೆ ಗುದ್ದಿದ ಕಾರು. ಕಾರಿನ ಮುಂಭಾಗ ನಜ್ಜುಗುಜ್ಜಾಗಿದ್ದು ಪ್ರಾಣಾಪಾಯದಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೂ ಆಕೆಯ ಸಹೋದರ ಪಾರಾಗಿದ್ದಾರೆ. ಬೆಳಗಾವಿಯ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿರುವ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್.
ಆದರೆ ಸ್ವಲ್ಪ ಹಿಂದೆ ಬ್ಯಾಕ್ ಬೋನ್ಗೆ ಒಂದು ಎರಡು ಮೂರು ಮೈನ್ಯೂಟ್ ಫ್ರಾಕ್ಚರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ
ಬೈ ರೋಡ್ ಬರ್ತಾ ಇದ್ರೆ ಎಲ್ಲಿ?
ಹೌದು, ನಿನ್ನೆ ಬ ಸಿ ಎಲ್ ಪಿ ಮೀಟಿಂಗ್ ಮುಗಿಸ್ಮೇಲೆ ಆ, ಇವತ್ತು ಬೆಳಗ್ಗೆ ಫ್ಲೈಟಿಗೆ ಬರಬೇಕಾಗಿತ್ತು ಅವರು. ಆದರೆ ಅರ್ಲಿ ಮಾರ್ನಿಂಗ್ ಒಂದು ಎರಡು ಮೂರು ಇಂಪಾರ್ಟೆಂಟ್ ಕ್ಷೇತ್ರದಲ್ಲಿ ಕೆಲಸ ಇದ್ದಿದ್ದ ಮೇರೆಗೆ ಬೈ ರೋಡ್ ಬಂದರು.
ಜಿ ಪರಮೇಶ್ವರ್ ಮಾತಾಡಿ ಸರ್. ಜಿ ಪರಮೇಶ್ವರ್ ಮಾತಾಡಿ. ಹ್ಞೂ. ಜಿ ಪರಮೇಶ್ವರ್ ಮಾತಾಡ್ತಾರೆ. ಹ್ಞೂ. ಭಾಳಷ್ಟು ನಂತರ ಅಭಿಮಾನಿಗಳು, ಅವರ ಫಾಲೋವರ್ಸ್ಗೆ ತಾವು ಏನು ಹೇಳ್ಬೇಕು ಈ
ಇಲ್ಲ, ಪ್ರತಿಯೊಬ್ಬರಿಗೂ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಆ, ದೇವರ ಆಶೀರ್ವಾದ ಮೇಲೆ ಏನು ದೊಡ್ಡದೇನು ಏನು ಗಾಯ ಆಗಿಲ್ಲ.
ಹ್ಞೂ. ಹ್ಞೂ.
ಆ, ದೇವ ಕ್ಷೇತ್ರದ ಜನರು, ರಾಜ್ಯದ ಜನರ ಒಂದು ಒಂದು ಆಶೀರ್ವಾದ ಇದ್ದಿದ್ರಿಂದ ದೊಡ್ಡ ಅಪಘಾತದಿಂದ ಪಾರಾಗಿದೆ.
ಈಗ ಗೃಹ ಸಚಿವರು ಕೂಡ ಸಂದೇಶ.